ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಬೆಳಿಗ್ಗೆ 6 ಗಂಟೆಗೆ ಎದ್ದು 12 ಗಂಟೆ ತನಕ ನಾನ್ ಸ್ಟಾಪ್, ಅಂದರೆ ತಿಂಡಿಗೆ ಒಂದು 5 ನಿಮಿಷ ಕೂತಿದ್ದೀನಿ. ಏನೇನು ಕೆಲಸ ಮಾಡಿದ್ದೀನಿ ಅಂತ ಒಂದು ವ್ಲಾಗ್ ಮಾಡಿದ್ದೀನಿ. ಇದು ಯಾಕೆ ಮಾಡಿದ್ದೀನಿ ಅಂದರೆ, ನಾನು ಏನೇ ಮಾಡಿದ್ದು ನಮ್ಮ ಮನೆಯಲ್ಲಿ ಕೇಳ್ತಾರೆ, ನೀನು ಇಡೀ ದಿನ ಮನೇಲಿ ಇದ್ಕೊಂಡು ಏನು ಮಾಡೋದು ಅಂತ. ಹಾಗಾಗಿ ನಿಮಗೆ ತೋರಿಸ್ತೀನಿ. ಇನ್ನೂ ಸಾಕಷ್ಟು ಕೆಲಸ ಬಿದ್ದಿದೆ, ಈಗ ಮಾಡಿರೋದನ್ನು ತೋರಿಸ್ತೀನಿ. ರಾತ್ರಿನೇ ಅಕ್ಕಿ ನೆನೆ ಹಾಕಿದ್ದೆ, ಒಟ್ಟು ದೋಸೆ ಮಾಡೋಣ ಅಂತ. ಮೀನು ಸಾರಿತ್ತು, ಹಾಗಾಗಿ ಒಟ್ಟು ದೋಸೆಗೋಸ್ಕರ ಅಕ್ಕಿ ನೆನೆ ಹಾಕಿ ಬೆಳಿಗ್ಗೆ ತೆಂಗಿನಕಾಯಿ ತುರಿದು 1 ಕಪ್ ತೆಂಗಿನಕಾಯಿ, 1.25 ಕಪ್ ಅನ್ನ ನೆನೆ ಹಾಕಿದ 1.75 ಗ್ಲಾಸ್ ಅಕ್ಕಿ, ಉಪ್ಪು ನೀರು ಹಾಕಿ ಈಗ ನುಣ್ಣಗೆ ರುಬ್ತಾ ಇದ್ದೀನಿ. ಓಟುಪಾಳೆ ಅಂದಮೇಲೆ ನೀರು ದೋಸೆ, ಓಟುಪಾಳೆ ಅಂದರೆ ಸ್ವಲ್ಪ ಗಟ್ಟಿಯಾಗಿ ರುಬ್ಬಬೇಕು, ಅದಕ್ಕೆಲ್ಲ ನುಣ್ಣಗೆ ಆಗಬೇಕು ರುಬ್ಬಿದ್ದು. ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು. ಹಾಗೆ ಇವತ್ತು ತಗೊಂಡು ಹೋಗಲಿಕ್ಕೆ ನಾನು ವೆಜ್ ಫ್ರೈಡ್ ರೈಸ್ ಮತ್ತು ದಾಲ್ ಮಾಡೋಣ ಅಂತ ಯೋಚನೆ ಮಾಡಿದ್ದೆ. ಸ್ವಲ್ಪ ಅಲ್ಪ ಸ್ವಲ್ಪ ತರಕಾರಿ ಇತ್ತು, ಅದನ್ನೆಲ್ಲ ಖಾಲಿ ಮಾಡಬೇಕಾಗಿತ್ತು ನಾನು. ಆಮೇಲೆ ತರಕಾರಿ ಯಾವುದು ಹೊಸ ತಂದಿಲ್ಲ, ಇರೋ ತರಕಾರಿಯಲ್ಲೇ ವೆಜ್ ಫ್ರೈಡ್ ರೈಸ್ ಮಾಡೋಣ ಅಂತ. ನನ್ನ ಜಾಸ್ತಿ ದಿನ ಇಟ್ಟರೆ ನನ್ನ ತರಕಾರಿ ನೀರು ಎಳೆಯುತ್ತೆ ಫ್ರಿಜ್ಜಲ್ಲಿ, ಅಡ್ಜಸ್ಟ್ಮೆಂಟ್ ಸರಿ ಇಲ್ಲ ಫ್ರಿಜ್ಜದು. ಹಾಗಾಗಿ ನಾನು ಎಷ್ಟು ಬೇಕಷ್ಟು ತರಕಾರಿ ತಂದು ಮಾಡೋದು ಮಾಡ್ತೀನಿ. ಒಂದು 4-5 ದಿನ ಇಡ್ತೀನಿ. ಕೊನೆಯಲ್ಲಿ ಕ್ಯಾರೆಟು ಆಲೂಗಡ್ಡೆ ಎಲ್ಲ ಮಿಕ್ಕಿತ್ತು, ಹಸಿಮೆಣಸಿನಕಾಯಿ ಅದನ್ನು ಸೇರಿಸಿ ನೋಡಿ. ಈಗ ಅಲ್ಲಿ ದೋಸೆಗೆ ರುಬ್ಬಿದ ಮೇಲೆ ಇದು ಕಟ್ ಮಾಡಿಟ್ಟೆ. ಇದರಲ್ಲಿ ನಾನು ಸಣ್ಣ ಗ್ಲಾಸಲ್ಲಿ 1.25 ಗ್ಲಾಸ್ ಅಕ್ಕಿ, ಬಾಸ್ಮತಿ ಅಕ್ಕಿ ನೆನೆ ಹಾಕಿಟ್ಟಿದ್ದೆ. ನಾವು ಬಸಿದು ಅನ್ನ ಮಾಡೋದು, ಅಂದರೆ ಫ್ರೈಡ್ ರೈಸಿಗೆ ಬಸಿದು ಅನ್ನ ಮಾಡಬೇಕು, ಪೂರ್ತಿ ಬೇಯಬಾರ್ದು. ಒಂದು 90, 80ರಿಂದ 90% ಅಷ್ಟೇ ಬೇಯಬೇಕು. ಕುದಿಯೋ ನೀರಿಗೆ ಈಗ ಸ್ವಲ್ಪ ಉಪ್ಪು ಹಾಕಿ ಬಾಸ್ಮತಿ ರೈಸ್ ಹಾಕಿ ಇದು 90%, 90% ಬೆಂದಾಗ ಇದನ್ನು ಬಸಿದಿಡ್ತೀನಿ. ಅಷ್ಟೊತ್ತಿಗೆ ತರಕಾರಿನೆಲ್ಲ ಫ್ರೈ ಮಾಡಿಟ್ಟರೆ ಅಲ್ಲಿ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಫ್ರೈಡ್ ರೈಸ್ ಆಗುವಾಗ ಪಕ್ಕದಲ್ಲಿ ದಾಲ್ ಮಾಡಿ, ಇನ್ನು ಬೆಳಗಿನ ತಿಂಡಿ ಇವತ್ತು ಓಟುಪಾಳೆ ಮೀನು ಸಾರು. ಇಷ್ಟನ್ನು ಪಟ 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 ಅಂತ ಮಾಡ್ತೀನಿ. ಕೊನೆಯಲ್ಲಿ ಎಲ್ಲರ ಪ್ರಶ್ನೆ, ನೀನು ಏನು ಮಾಡ್ತೀಯಾ ಮನೆಯಲ್ಲಿ ಕೂತು ಏನು ಅಂತ ಹೇಳಿ. ಉತ್ತರ ಇಲ್ಲದ ಪ್ರಶ್ನೆಗಳಿರುತ್ತಲ್ಲ, ಅದನ್ನು ಬಿಟ್ಟು ಬಿಡಬೇಕು ನಾವು, ಅಲ್ವಾ? ಈಗ ನಾನು ನೋಡಿ, ಇದು ಚಕ್ಕೆ ಲವಂಗ ಎಲ್ಲ ಹಾಕಲಿಕ್ಕೆ ಹೋಗಿಲ್ಲ, ಇದು ಚೆನ್ನಾಗಿರೋದಿಲ್ಲ ಫ್ರೈಡ್ ರೈಸ್ಗೆ ಚಕ್ಕೆ ಲವಂಗ ಎಲ್ಲ ಹಾಕಬಾರ್ದು. ನಾನು ಈರುಳ್ಳಿ, ಹಸಿಮೆಣಸಿನಕಾಯಿ ಮತ್ತು ತರಕಾರಿ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಫ್ರೈ ಮಾಡ್ತೀನಿ ಚೆನ್ನಾಗಿ. ಆ ಕಡೆ ಅನ್ನ ಬೇಯ್ತಾ ಇದೆ. ಇದೆಲ್ಲ ಸುಮ್ಮನೆ ಆಗುತ್ತೆ, ಅಲ್ಲಿ ಮಿಷನ್ ಮಾಡೋದಲ್ಲ, ನಾವು ಮಾಡುತ್ತಾನೆ, ಅದೇ ಪಕ್ಕದಲ್ಲೇ ನಿಂತಿರಬೇಕು. ಇವಾಗ ಉಪ್ಪು ಹಾಕಿದೆ ನಾನು. ಅನ್ನ ಬೇಯುವಾಗ ಸ್ವಲ್ಪ ಅದು ಬಸಿದು ಹೋಗುತ್ತೆ, ಒಂಚೂರು ಉಪ್ಪು ಹಾಕಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡಬೇಕು. ಫುಲ್ ಬೆಂದು ಹೋಗಬಾರ್ದು, ಒಳ್ಳೆ ಫ್ರೈ ಆಗಿರಬೇಕು, ಬೆಂದಿರಬೇಕು, ಜಾಸ್ತಿ ಬೆಂದು ಹೋಗಬಾರ್ದು ಅಷ್ಟೇ ಫ್ರೈಡ್ ರೈಸಿದು ಒಳಗುಟ್ಟು.
ಆಮೇಲೆ ಸ್ವಲ್ಪ ಅರಿಶಿನ, ಮೆಣಸಿನ ಪುಡಿ ಎಲ್ಲ ಹಾಕಬೇಕು. ಕಾಳು ಮೆಣಸಿನ ಪುಡಿ ಹಾಕಬೇಕು. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದೆ ಈಗ. ಎಲ್ಲ ಕಾಲು ಕಾಲು ಸ್ಪೂನ್, ನಾನು ಸ್ವಲ್ಪ ಹಾಕಿರೋದಲ್ವ ಅನ್ನ. ಅರಿಶಿನ ಪುಡಿ ಸ್ವಲ್ಪ ಕಾಲು ಸ್ಪೂನು, ಆಮೇಲೆ ಮೆಣಸಿನ ಪುಡಿ, ಪೆಪ್ಪರ್ ಮಾತ್ರ ನಾನು ಒಂದು ಅರ್ಧ ಸ್ಪೂನ್ ಹಾಕಿದೆ. ಹಾಗೆ ಒಂದು ಬೇಕಂದರೆ ಎರಡು ಜೀರಿಗೆ ಕಾಳು ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ಬೋದು. ಈ ಪೆಪ್ಪರ್ ಪುಡಿ ಮಾತ್ರ ಅರ್ಧ ಸ್ಪೂನ್ ಹಾಕಿದೆ. ಇದು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಾಗ ಸ್ವಲ್ಪ ಸೋಯಾ ಸಾಸ್ ಕೂಡ ಹಾಕಬೇಕು. ಅದನ್ನು ಮತ್ತೆ ಫ್ರೈ ಮಾಡ್ತಾ ಹೋಗಬೇಕು. ನೀವು ಇದರಲ್ಲೇ ಎಣ್ಣೆ, ನಾನು ಜಾಸ್ತಿ ಎಣ್ಣೆ ಹಾಕಿಲ್ಲ, ಎಣ್ಣೆಯಲ್ಲೇ ಫ್ರೈ ಮಾಡ್ತಾರೆ ಕೆಲವರು. ನಾನು ಸ್ವಲ್ಪ ಎಣ್ಣೆ, ಜಾಸ್ತಿ ಎಣ್ಣೆ ಇಷ್ಟ ಇಲ್ಲದವರು ಸ್ವಲ್ಪ ನೀರು ಹಾಕ್ಕೊಂಡು ಕೂಡ, ಸ್ವಲ್ಪ ಒಂದು ಕಾಲು ಲೋಟ ನೀರು ಹಾಕಿ ಕೂಡ ಫ್ರೈ ಮಾಡ್ಬೋದು. ಈಗ ಸೋಯಾ ಸಾಸ್ ಹಾಕಿದೆ. ಫುಲ್ ಎಣ್ಣೆಯಲ್ಲೇ ಅದು ಬೆಂದರೆ ಎಷ್ಟು ಎಣ್ಣೆ ನಮ್ಮ ದೇಹದೊಳಗಡೆ ಹೋಗುತ್ತಲ್ವ, ಆದಷ್ಟು ಎಣ್ಣೆ ಕಮ್ಮಿ ಮಾಡಿ ನೋಡಿ. ಆ ಕಡೆ ಅನ್ನ ಆಯಿತು, ಈ ಕಡೆ ತರಕಾರಿ ಬೆಂದಾಯಿತು, ಫ್ರೈಡ್ ರೈಸ್ ಆಗ್ತಾಯಿದೆ. ಆ ಕಡೆ ದಾಲನ್ನು ಕೂಡ ನಾನು ಕುಕ್ಕರಲ್ಲಿ ಬೇಳೆ, ಬೆಳ್ಳುಳ್ಳಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಬೇಯಿಸಿಟ್ಟಿದ್ದೀನಿ. ಅದಕ್ಕೆ ಒಗ್ಗರಣೆ ಕೊಟ್ಟರೆ ದಾಳಾಯಿತು. ಇಲ್ಲಿ ನಾನು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದೆ ಫ್ರೈಡ್ ರೈಸಿಗೆ. ಒಟ್ಟಲ್ಲಿ ನಮ್ಮ ಫ್ರೈಡ್ ರೈಸ್ ರೆಡಿ ಆಯಿತು. ಈ ಕಡೆ ದಾಲ್ ಕೂಡ ರೆಡಿಯಾಗಿದೆ ನೋಡಿ. ಒಗ್ಗರಣೆ ಹಾಕಿ ದಾಲ್ ರೆಡಿ ಆಯಿತು. ಇದೆರಡು ಟಿಫಿನ್ ಬಾಕ್ಸ್ಗೆ ಹಾಕಲಿಕ್ಕೆ. ಆ ಕಡೆ ಇನ್ನು ಓಟು ಪಳ ಮಾಡಿ ಫಸ್ಟ್ ನಮ್ಮ ಮನೆಯವ್ರಿಗೆ ಕೊಡ್ತೀನಿ. ಅವ್ರು ಫಸ್ಟ್ ತಿಂತಾರೆ. ಅವರಿಗೆ ಆಫೀಸಿಗೆ ಹೋಗೋ ಒಂದು 2 ಅವರ್ ಮೊದಲೇ ತಿನ್ನಬೇಕು, ಅದು ಅಭ್ಯಾಸ. ಹೋಗುವಾಗ ತಿನ್ನಲ್ಲ. ಇವಾಗ ನೋಡಿ, ಟಿಫಿನಿಗೆ ಹಾಕುವ ಫ್ರೈಡ್ ರೈಸ್ ನಾನು ಇದರಲ್ಲಿ ಹಾಕಿ ಮುಚ್ಚಿಟ್ಟು, ಆಮೇಲೆ ಇದರ ಬಿಸಿಯೆಲ್ಲ ಆರಬೇಕು. ಬಿಸಿ ಬಿಸಿ ನಾವು ಹಾಟ್ಕೇಸ್ ಒಳಗಡೆ ಹಾಕ್ಬೋದು. ಟಿಫಿನ್ ಬಾಕ್ಸ್ ಒಳಗಡೆ ಬಿಸಿ ಬಿಸಿ ಹಾಕಿದರೆ ಕೆಟ್ಟೋಗುತ್ತೆ ಮಧ್ಯಾಹ್ನ ಬಿಸಿಲಿಗೆ. ನೋಡಿ ಎಷ್ಟು ಗರಿ ಗರಿಯಾಗಿ ಸೂಪರಾಗಿ ಬಂದಿದೆ ನೋಡಿ. ಇದೆಲ್ಲ ಮಾಡಲಿಕ್ಕೆ ನೀವೇ ಯೋಚನೆ ಮಾಡಿ. ಈ ವಿಡಿಯೋ ಮಾಡಿದ ವಿಡಿಯೋ ನೋಡುವವರು ವಿಡಿಯೋ ಸಪೋರ್ಟ್ ಮಾಡಿ ಪ್ಲೀಸ್. ಇದು ಮಾಡಲಿಕ್ಕೆ ಕೆಲಸ ಇಲ್ವಾ? ಇಲ್ಲಿ ನೋಡಿ, ಒಟ್ಟು ಪಳೆ ನಾನು ನಮ್ಮ ಮನೆಯವರಿಗೆ ಮಾಡಿ ಇದಾಯಿತು. ಇವಾಗ ನಮ್ಮ ಎರಡು ಮಕ್ಕಳು ಅಂದರೆ ನಮ್ಮ ಬ್ರೂನೋ ಮತ್ತು ಲೂಸಿ, ನಮ್ಮ ಮುದ್ದು ಪುಟಾಣಿಗಳು ಅಂದರೆ ನನ್ನ ಸಾಕು ಪ್ರಾಣಿ. ಅಷ್ಟರೊಳಗಡೆ ನಂದೇನಾಯಿತು, ಕೈಯಿಂದ ನೋಡಿ 1 ಕಿಲೋ ಸಾಸಿವೆ ಕೆಳಗಡೆ ಬಿತ್ತು. ಇದೆಲ್ಲ ಆಗುವ ಮಧ್ಯದಲ್ಲಿ ಕೈ ತಟ್ಟಿ. ಇಲ್ಲಿ ನೋಡಿ, ಇದಕ್ಕೆ ನಾಯಿಗೆ ಮಾಡಿದ್ದೀನಿ. ನಮ್ಮ ಮನೆಯವರಿಗೆ ಅಂತೂ ಇದು ಮಾಡಿ ಆಯಿತು, ಇಷ್ಟು ದೊಡ್ಡದು ಮಾಡಲ್ಲ ನಾನು, ಚಿಕ್ಕದಾಗಿ ಮಾಡ್ತೀನಿ. ಇದು ನಾಯಿಗೆ ಸ್ವಲ್ಪ ದೊಡ್ಡದು ಮಾಡಿದೆ. ಅಲ್ಲಿ ಆ ಕಡೆ ನೋಡಿ ಸ್ವಲ್ಪ ತೊಳೆದು ಬಂದಿದ್ದೀನಿ. ನಾಯಿದು ರೋಮಗಳೆಲ್ಲ ಅದೆಲ್ಲ ತೊಳೆದ ಮೇಲೇ ನಾಯಿಗೆ ನಾನು ಸ್ವಲ್ಪ ಲೈಟ್ ಫುಡ್ ಇದು ನಾಯಿದು ತಿಂಡಿ ಅಲ್ಲ, ನಾವು ತಿನ್ನುವಾಗ ಅದು ಏನು ಮಾಡ್ತೀನಿ ಅದನ್ನು ಸ್ವಲ್ಪ ನಾನು ಕೊಡ್ತೀನಿ. ಆಮೇಲೆ ಇವಾಗ ನೋಡಿ ಚೆನ್ನಾಗಿ ತೊಳೆದು, ಅಲ್ಲಿ ತೊಳೆದ ಮೇಲೆ ನಾಯಿಗೆ ಸ್ವಲ್ಪ ಏನಾದರೂ ಕೊಡೋದು ನಾನು. ನಾಯಿಯ ಜಾಗ ತುಂಬ ಶುಚಿಯಾಗಿರಬೇಕಲ್ವ, ನಾಯಿಗೂ ಅದಕ್ಕೊಂದು ಭಾವನೆಗಳಂತ ಇರುತ್ತೆ, ಹೇಳಲಿಕ್ಕಾಗಲ್ಲ ಅಷ್ಟೇ.
ವೈಫ್ ಬರ್ತಾರೆ ಬಾ. ಲೂಸಿ ಬಾ.
ಇವಾಗ ನೋಡಿ ನನ್ನ ತಿಂಡಿಗೆ ಕಾಯ್ತಾ ಇರೋದು ಏನು ತಂದಿದ್ದಾಳೆ ಇವತ್ತಂತ. ಬೆಳಿಗ್ಗೆ ಮಾಡಿದ್ದು ಕೊಟ್ಟಿರಬೇಕು ನೋಡಿ. ಅದನ್ನು ನಾನು ಇವಾಗ ಮಾಡಿ ತಿಂಡಿನ ಇಬ್ಬರಿಗೂ ಅರ್ಧ ಅರ್ಧ ಆಗಿ ಕೊಟ್ಟೆ ನಾನು.
ಕೊಟ್ಟಿಲ್ಲ ಅಂದರೆ ಇಡೀ ಪ್ರಪಂಚ ಕೇಳುವ ಹಾಗೆ ಬೊಗಳುತ್ತಿರುತ್ತೆ. ನೋಡಿ, ಬಂದು ಈ ಥರ ನಿಂತುಕೊಳ್ಳುತ್ತೆ ಇದು. ಅದು ಬಿಸಿ ಬಿಸಿ ಇತ್ತು, ನಾನು ಅದನ್ನು ಊದಿ ಊದಿ ಕೊಡ್ತಾಯಿದ್ದೆ. ಮಕ್ಕಳಲ್ವ, ಮಕ್ಕಳಿಗಿಂತ ವಿಶೇಷ ನಿಜವಾಗ್ಲೂ. ನಾನು ಎಲ್ಲೇ ಹಾಲಿಗೆ ಹೋದರೆ ನಾನು ಬರುವ ತನಕ ನನ್ನನ್ನು ವೆಯ್ಟ್ ಮಾಡ್ತಾ ಇರುತ್ತೆ. ಮೇಲೆ ಅಲ್ವಾ, ನಾವು ಸೆಕೆಂಡ್ ಫ್ಲೋರಲ್ಲಿ ಇರೋದು. ಹಾಗೆ ನೋಡಿ, ಇದಕ್ಕೆ ತಿಂಡಿ ಕೊಟ್ಟರೆ ನನಗೂ ಸಮಾಧಾನ. ನಾನು ಎಲ್ಲೇ ಹಾಲಿಗೆ ಹೋಗಲಿ, ಬರುವಾಗ ಅದು ಆ ಕಿಟಕಿ ನೋಡಿ, ಅಲ್ಲಿ ಇಲ್ಲಿಂದ ಕಬ್ಬಿಣದ ಇದಿದೆ ಅಲ್ವಾ, ಓಪನ್ ಥರ, ಅಲ್ಲಿ ತಲೆ ಹೊರಗಡೆ ಹಾಕಿ ನನ್ನನ್ನು ನೋಡ್ತಾ ಇರುತ್ತೆ. ಈ ಕಡೆ ಜಿಮ್ ಬಾಡಿ ಅವನಿಗೆ ಮೊಟ್ಟೆ ಬೇಯಿಸಿ ಅವನ ಫುಡ್ ರೆಡಿ ಮಾಡಿದೆ. ಇಷ್ಟು ನಾಯಿಗೆಲ್ಲ ಕೊಟ್ಟ ಮೇಲೆ ಇವೊಂದು ನನ್ನ ಮಗಂದು ರೆಡಿ ಮಾಡಿದೆ ಜಿಮ್ಮು ಫುಡ್ಡು. ಅವನಿಗೆ ಒಂದೆರಡು ಓಟು ಪಾಳೆನೂ, ಆಮೇಲೆ ಲಾಸ್ಟಿಗೆ ಇವತ್ತು ಅಕ್ಕಿ ಹಾಕಿದ್ದು ಕಮ್ಮಿ ಇತ್ತು. ಇಷ್ಟೆಲ್ಲ ಮಾಡಿದವಳಿಗೆ ಒಂದೇ ಒಂದು ಸಿಕ್ತು. ಇದು ಯಾರಿಗೂ ಗೊತ್ತಿಲ್ಲ ಮನೆಯಲ್ಲಿ, ನಾನು ವಿಡಿಯೋದಲ್ಲಿ ಮಾತ್ರ ಹೇಳ್ತೀನಿ. ಆಮೇಲೆ ಇವರೆಲ್ಲ ಹೋದರು. ಹೋದ ಕೂಡಲೇ ನಾಯಿನ ಒಂದು ವಾರ ಆಯಿತು, ಒಂದು ವಾರ ಅಲ್ಲ, ಒಂದು 8-10 ದಿನ ಆಯಿತು ನಾಯಿನ ಸ್ನಾನ ಮಾಡಿಸದೆ. ನನಗೆ ಎರಡು ನಾಯಿನ ಒಟ್ಟಿಗೆ ಸ್ನಾನ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಹಾಗೆ ಒಬ್ಬೊಬ್ಬರನ್ನು ಮಾಡಿಸೋಣ ಅಂತ ಅವರೆಲ್ಲ ಹೋದ್ಮೇಲೆ ನಾಯಿನ ಸ್ನಾನ ಮಾಡಿಸಲಿಕ್ಕೆ ಕೂತೆ. ಅಂದರೆ ಸರಿ, ಅದು ಸ್ನಾನ ಮಾಡಿಸಿಲ್ಲ ಅಂದರೆ ಅದಕ್ಕೆ ತುರಿಕೆ ಅಂತ ಬರುತ್ತೆ. ಅದು ಬಂದರೆ ಪಾಪ ಗೊತ್ತಾಗುತ್ತೆ ನಮಗೆ, ನೆಲದಲ್ಲಿ ಈ ಥರ ಮಾಡುತ್ತೆ. ಹಾಗಾಗಿ ನಾನು ಇದನ್ನು ಸ್ನಾನ ಮಾಡಿಸಿ ಸ್ವಲ್ಪ ಕಷ್ಟ, ಇದಕ್ಕೆ ಜಾಸ್ತಿ ರೋಮ ಇದೆ. ಇನ್ನೊಂದು ನಾಯಿನ ನಾನು ನಾಳೆ ಮಾಡಿಸ್ತೀನಿ. ಸುಸ್ತಾಗಿದೆ ಒಟ್ಟು. 6 ಗಂಟೆಗೆ ಎದ್ದು ನಾನು ನೋಡಿ ಈಗ ತಿಂಡಿಗೆ ಒಂದು 2 ನಿಮಿಷ ಕೂತೆ. ಇವಾಗ ನಾಯಿನ ಸ್ನಾನ ಮಾಡಿಸುವಾಗಲೇ ಕೂತಿರೋದು. ನಂಗೆ ಕೆಲಸ ಮಾಡೋದು ಬಹಳ ಖುಷಿ ಇದೆ, ನನ್ನ ಬೇಜಾರು ಸಮಯ ಎಲ್ಲ ಹೋಗುತ್ತೆ. ಆದರೆ ಆ ಒಂದು ನಮಗೆ ಕೆಲಸಕ್ಕೆ ನಮಗೆ ಗೌರವ ಸಿಗದಿದ್ದಾಗ ಬಹಳ ಬೇಜಾರಾಗುತ್ತೆ. ಇದೇ ಹೊರಗಡೆ ದುಡ್ದಿದ್ರೆ ನಾವು ಎಷ್ಟು ಸಾವಿರ ಸಂಪಾದನೆ ಮಾಡ್ಬೋದಿತ್ತಲ್ವ. ಇದೆಲ್ಲ ಬಿಟ್ಟಿ ಬಿಟ್ಟಿ ಚಾಕ್ರಿಗಳಂತ ಹೇಳಲ್ವ, ಬಿಟ್ಟಿ ಕೆಲಸಗಳು. ಅಟ್ಲೀಸ್ಟ್ ಗೌರವ ಸಿಗಬೇಕು ನಾವು ಮಾಡಿರುವ ಕೆಲಸಕ್ಕಾದರೂ. ಪ್ರತಿಯೊಂದು ಕೆಲಸಕ್ಕೆ ಅದರದಾದ ಗೌರವ ಇಲ್ವ? ಯಾಕಂದರೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಮನೆಯಲ್ಲಿರುವ ಗೃಹಿಣಿಯರಿಗೆ ಖಂಡಿತ ಗಂಡ 10 ರೂಪಾಯಿ ದುಡೀಲಿ, ಒಂದು 1 ರೂಪಾಯಿ ಆದರೂ ತಿಂಗಳಿಗೆ ಅವರಿಗೆ ಕೆಲಸಕ್ಕೆ ಅಂತ ಕೊಡುವಾಗೆ ಇರಬೇಕು. ಇನ್ನು ಹಾಗೆ ಮಾಡಿದರೆ ಮಾತ್ರ ನಾನು BJPಗೆ ಅಥವಾ ಯಾವುದೇ ಪಕ್ಷಕ್ಕೆ ಓಟ್ ಹಾಕೋದು ನಾನು, ಇಲ್ಲಾಂದರೆ ನಾನು ಓಟ್ ಹಾಕಲ್ಲ. ನಮಗೆ ಬರಬೇಕು, ಮನೆ ಗೃಹಿಣಿಯರಿಗೆ ಇಷ್ಟು ಸಂಬಳ ಅಂತ ಬರಬೇಕು. ಈಗ ನೋಡಿ, ಇದನ್ನು ಬಿಸಿಲಿಗೆ ಸ್ವಲ್ಪ ಬಿಸಿಲು ಬರುತ್ತೆ ಆ ಕಡೆ, ಇನ್ನು ತಲೆ ಎಲ್ಲ ಬಾಚಿ, ಇಲ್ಲಿ ಒದ್ದೆ ಒದ್ದೆ ಇರುವಾಗಲೇ ತಲೆ ಬಾಚಬೇಕು, ಅದಕ್ಕೆ ಖುಷಿಯಾಗುತ್ತೆ. ಆಗ ಉದುರೋ ರೋಮ ಎಲ್ಲ ಉದುರಿ ಆಮೇಲೆ ನೀಟಾಗಿರುತ್ತೆ. ಇನ್ನು ನಾಯಿಗೆ ತಿಂಡಿ ಕೊಟ್ಟು ನಾನು ಇವತ್ತಿನ ವ್ಲಾಗ್ನ ಮುಗಿಸಬೇಕು ಅಂತ ಇದ್ದೀನಿ. ಅಷ್ಟೊತ್ತಿಗೆ ನಾಯಿಗೆಲ್ಲ ತಿಂಡಿ ಕೊಟ್ಟಾದ್ಮೇಲೆ ನನ್ನ ಇನ್ನೂ ಸ್ವಲ್ಪ ಮಕ್ಕಳು ಆ ಕಡೆ ಇದ್ದಾರೆ. ಗಿಡ ಬೇರೆ ಬೇರೆ ಥರದ ಗಿಡಗಳು. ಅದಕ್ಕೂ ಆಹಾರ ಕೊಟ್ಟು, ಅದಕ್ಕೆ ಆಹಾರ ಅಂದರೆ ನೀರಲ್ವ, ಯಾವತ್ತೋ ಒಂದು ಸಲ ಗೊಬ್ಬರ ಹಾಕ್ತೀನಿ, ಇಲ್ಲ ಅಂತ ಇಲ್ಲ. ಅದಕ್ಕೆ ನೀರು ಹಾಕಿ ಇನ್ನು ಸ್ವಲ್ಪ ರೆಸ್ಟ್ ತಗೊಂಡು ಮತ್ತೆ ವಾಷಿಂಗ್ ಮಿಷಿನ್ ಹತ್ರ ಹೋಗಬೇಕು. ಅಲ್ಲಿ ಬಟ್ಟೆ ಹಾಕಿ ಬಂದಿದ್ದೀನಿ, ಅದನ್ನೆಲ್ಲ ಬಿಸಿಲಲ್ಲಿ ಒಣಗಲಿಕ್ಕೆ ಹಾಕಿ ಮತ್ತೆ ಹೊಸ ಬಟ್ಟೆ ಹಾಕಬೇಕು. ಆಮೇಲೆ ಕಿಚನ್ ಏನೇನೇನೋ ಮಾಡಿದ್ದೀನಿ ಬೆಳಿಗ್ಗೆ ತರಾತುರಿಯಲ್ಲಿ, ಅದನ್ನು ಸ್ವಲ್ಪ ನೀಟ್ ಮಾಡಿ ಅಷ್ಟೊತ್ತಿಗೆ ಸಾಯಂಕಾಲ ಅಷ್ಟೊತ್ತಿಗೆ ನಮ್ಮ ಹುಡುಗಿ ಬರ್ತಾಳೆ, ಅವಳು ಸ್ವಲ್ಪ ಪಾತ್ರೆಗಳು ತೊಳೆದು ಕೊಟ್ಟು ಹೋಗ್ತಾಳೆ. ಮುಕ್ಕಾಲು 90% ನಾನೇ ಕೆಲಸ ಮಾಡೋದು. ನೋಡಿ, ಇದೆರಡು ನಮ್ಮ ಮುದ್ದುಗಳು. ಈಗ ತಿಂಡಿ ತಿಂದಮೇಲೆ ನನಗೆ ಇನ್ನೇನು ಕೆಲಸ ಅಂದರೆ ಗಿಡಕ್ಕೆ ನೀರು ಹಾಕಿ ಆಮೇಲೆ ಎಲ್ಲಿಗೆ ವ್ಲಾಗನ, ಇವತ್ತಿನ ವ್ಲಾಗನ ಮುಗಿಸ್ತಿದ್ದೆ ನಾನು, ಮುಗಿಸ್ತಾ ಇದ್ದೀನಿ. ನಿಮ್ಮದೆಲ್ಲ ದಯವಿಟ್ಟು, ನಾನು ಎಷ್ಟು ಕಷ್ಟಪಡ್ತೀನಲ್ವ, ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ ನಾನು. ನೋಡಿ, ನಿಮಗೆ ಮನಸ್ಸಿದ್ರೆ ಮಾಡಿ. ಸುಖವಾಗಿ ರೀಲ್ಸ್ ಬೇರೆಯವ್ರು ತಂದು, ಬೇರೆಯವರ ವೀಡಿಯೋ ತಂದು ಹಾಕೋರಿಗೆ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ವ್ಯೂಸ್ ಇದೆ. ಕಷ್ಟಪಟ್ಟು ಅಡುಗೆ ಮಾಡುವ ಗೃಹಿಣಿಯರಿಗೆ ನೀವು ವ್ಯೂಸೇ ಕೊಡೋದಿಲ್ಲ, ಅದೇ ಅಲ್ವಾ ಇವತ್ತಿನ ಜೀವನ ಅಷ್ಟೇ. ಕಷ್ಟಪಟ್ಟು ಬದುಕೋರಿಗೆ ಏನೂ ಇಲ್ಲ, ಸುಖಪಟ್ಟು ಬದುಕೋರಿಗೆ ಎಲ್ಲನೂ ಇದೆ. ಈಗ ನಾನು ನೋಡಿ ನೀರು ಹಾಕಬೇಕು ಗಿಡಕ್ಕೆ. ನಿನ್ನೆ ನೈಟು ಕೂಡ ಸ್ವಲ್ಪ ಹಾಕಿದೆ. ಅದು ಸಮಾಧಾನ ಇರುತ್ತೆ ನನಗೆ, ಹೊರಗಿನ ಕೆಲಸ ಎಲ್ಲ ಆಗಿರುತ್ತೆ. ಇನ್ನೂ ಅಲ್ಲಿ ಪಾಟೆಲ್ಲ ಸಾಕಷ್ಟು ಪಾಟ್ ಅಡಿಯಲ್ಲೆಲ್ಲ ಎಲೆಗಳೆಲ್ಲ ಉದುರಿದೆ. ಅದರದ್ದು ನಾಳೆ ವ್ಲಾಗ್ ಮಾಡಿ ನಾನು ತೋರಿಸ್ತೀನಿ. ಇವತ್ತು ಬಹಳ ದೊಡ್ಡದಾಗುತ್ತೆ ವ್ಲಾಗ್, ಇವಾಗಲೇ ಇದು ಸ್ವಲ್ಪ ವೀಡಿಯೋ ದೊಡ್ಡದಿದೆ. ನೀವೆಲ್ಲ ಸಪೋರ್ಟ್ ಮಾಡಿ, ದಯವಿಟ್ಟು ನನಗೆ ಸಹಕರಿಸಿ, ನನ್ನ ವೀಡಿಯೋ ನೋಡಿ, ನನಗೆ ಏನು ಹೇಳೋದು ಪ್ರೋತ್ಸಾಹ ಮಾಡಿ. ನಾನು ಒಳ್ಳೆ ಒಳ್ಳೆ ವೀಡಿಯೋ ಜೊತೆ ಬರ್ತೀನಿ. ನಾನು ಯೂಟ್ಯೂಬಲ್ಲಿ ಚಿಕ್ಕ ಮಗು ಇವಾಗ ಬೆಳೀತಾ ಇದ್ದೀನಿ. ನೋಡಿ, ನಮ್ಮ ಅಕ್ಕಪಕ್ಕ ಎದುರುಗಡೆದೆಲ್ಲ ಮನೆ, ಶಾಲೆ ಎಲ್ಲ ಇದೆ ನೋಡಿ ನೀವು. ಆದರೆ ಎಲ್ಲ ಹಾಯ್ ಬಾಯಿ, ನಾನು ಯಾರ ಮನೆಗೂ ಹೋಗಲ್ಲ, ನಮ್ಮ ಮನೆಗೂ ಯಾರು ಬರೋದಿಲ್ಲ. ಹಾಯಿಗೆ ಹಾಯ್, ಬಾಯಿಗೆ ಬಾಯಿ, ಸಾಕಲ್ವ ಅಷ್ಟೇ. ಅತಿಯಾದರೆ ಎಲ್ಲನೂ ಅಜೀರ್ಣ ಅಲ್ವಾ.
ಬಾ.
ಒಂದು ನಗು, ಒಂದು ಮಾತು ಅಷ್ಟೇ. ಊಟ ಆಯಿತಾ? ಆಯಿತು. ತಿರುಗಿ ನಾನು ಅವ್ರ ಹತ್ರ ಕೇಳಲಿಕ್ಕೆ ಹೋಗಲ್ಲ ಊಟ ಆಯ್ತಾ ಅಂತ, ಅಭ್ಯಾಸನೇ ಹಾಗೆ ನಂದು. ಮಾತಿಗೆ ನಿಂತರೆ ನಮ್ಮ ಮನೆಯಲ್ಲಿ ಕೆಲಸಗಳಿರುತ್ತಲ್ವ, ನನಗೆ ಬೀದಿಯಲ್ಲಂತೂ ಮಾತಾಡಲಿಕ್ಕೆ ನಾನು ನಿಲ್ಲೋದೇ ಇಲ್ಲ. ಇನ್ನೂ ಇದೆ ಕೆಲಸಗಳು ತುಂಬ ಇದೆ, ಯಾವುದು ಮುಗಿದಿಲ್ಲ ಇನ್ನೂ. ಇದು ಶುರುವಾಗಿದ್ದು ಅಂತ ಹೇಳಬೇಕು ಕೆಲಸ. ನೋಡಿ, 6ರಿಂದ 12 ಅಂದರೆ ಎಷ್ಟು ಅವರು ಕೊನೆಯಲ್ಲಿ ಕೇಳ, ಇನ್ನೂ ಇದೆ, ಇನ್ನೊಂದು 6 ಗಂಟೆ ಮೇಲೆ ನಂಗೆ ಕೆಲಸ ಇದೆ. ಇಡೀ ದಿನ ಮನೇಲಿ ಇರ್ತೀಯಲ್ಲ ನೀನು, ಮಾಡೋದಾದರೂ ಏನು ಅಂತ ಕೇಳ್ತಾರೆ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಅಲ್ಲ, ಸಾವಿರ ಸಲ ಕೇಳ್ತಾರೆ. ಅದಕ್ಕೆ ನಾವು ಅದನ್ನು ನಾನು ಇಷ್ಟು ಮಾಡ್ತೀನಿ ಹಾಗೆ ಮಾಡ್ತೀನಿ ಹೇಳಲ್ಲ. ಹಾಗೆ ಎಲ್ಲರಿಗೆ ಟಾಟಾ, ಬಾಯ್, ಸಿ you.